ಜಿಂದಾಬಾದ್ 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 ಜಿಂದಾಬಾದ್. ಡಿ ಎಸ್ ಎಸ್ ಅಂಬೇಡ್ಕರ್ ಹೋರಾಟಕ್ಕೆ, ಡಿ ಎಸ್ ಎಸ್ ಅಂಬೇಡ್ಕರ್ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಜಿಂದಾಬಾದ್ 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 ಜಿಂದಾಬಾದ್. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಡಿ ಎಸ್ ಎಸ್ ಅಂಬೇಡ್ಕರ್ ಹೋರಾಟಕ್ಕೆ, ಡಿ ಎಸ್ ಎಸ್ ಅಂಬೇಡ್ಕರ್ ಹೋರಾಟಕ್ಕೆ.
ಇವತ್ತಿನ ದಿವಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಸಮಿತಿ ಬೆಂಗಳೂರವರ ರಾಜ್ಯ ಪ್ರಧಾನ ಸಂಚಾಲಕರ ಕರೆ ಮೇರೆಗೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಸರ್ಕಾರಿ ಜಮೀನುಗಳನ್ನು ಅಕ್ರಮವಾಗಿ ಏನು ಸಾಗುವಳಿ ಮಾಡುತ್ತಿದ್ದಾರೆ ನಮ್ಮ ಜನಾಂಗದವರು, ಅವರಿಗೆ ತಕ್ಷಣ ಕ್ರಮ ತಗೊಂಡು ಸಾಗುವಳಿ ಚೀಟಿಯನ್ನು ನೀಡಬೇಕಂತ ಒತ್ತಾಯ ಮಾಡುವ ಸಲುವಾಗಿ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಎರಡನೇದಾಗಿ, ಸರ್ಕಾರವು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ದಲಿತರ ರಕ್ಷಣೆಗಾಗಿ ಏನು ಕಾಯ್ದೆ ಜಾರಿ ಮಾಡೈತಿ, ಅವ್ರ ಜಮೀನು ಯಾರು ಪರ್ಮಿಷನ್ ಇಲ್ಲ ಖರೀದಿ ಮಾಡಿರ್ತಾರೋ ಅದನ್ನು ರದ್ದು ಮಾಡಿ ಪುನಃ ಅವರ ಅರ್ಜಿದಾರರಿಗೆ ನೀಡಬೇಕಂತ ಏನೋ ಒಂದು ಕಾಯ್ದೆ ಮಾಡೈತಿ. ಅದನ್ನು ಕಂದಾಯ ಇಲಾಖೆಯವರು, ಕಂದಾಯ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸದೆ ಅವುಗಳನ್ನು ಮೂಲೆಗುಂಪು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮ ಧಾರವಾಡ ಜಿಲ್ಲೆಯ ಉಪವಿಭಾಗಾಧಿಕಾರಿಗಳು ಪಿ ಟಿ ಸಿ ಎಲ್ ಕಾನು ಪಿ ಟಿ ಸಿ ಎಲ್ ಪ್ರಕರಣಗಳು ಸುಮಾರಷ್ಟು ಪೆಂಡಿಂಗ್ ಅದಾವ. ಅವ್ರು ಬಂದಾಗಿಂದ ಒಂದು ಪ್ರಕರಣಗಳು ಇತ್ಯರ್ಥಪಡಿಸಿಲ್ಲ. ಆದ್ರೆ ಈಗ ಆದೇಶಕ್ಕಾಗಿ ಕಾಯ್ದಿರಿಸಿದ್ರೆ ಮೂವತ್ತು ದಿನದೊಳಗೆ ಡಿಕ್ಲೇರ್ ಮಾಡ್ಬೇಕಂತ ಕಾಯ್ದೆ ಹೇಳ್ತೈತಿ, ಕಾಯ್ದೆ ಮಾಡಿದಾರ. ಆದ್ರೆ ಇವರು ಒಂದೂವರೆ ವರ್ಷ ಆದ್ರೂ ಅವ್ನ ಹಂಗೆ ಪೆಂಡಿಂಗ್ ಇಟ್ಕೊಂಡ ಕುಂತಾರು. ಅದಕ್ಕಾಗಿ ತಕ್ಷಣ ಆ ಉಪವಿಭಾಗಾಧಿಕಾರಿಗಳು ಈ ಧಾರವಾಡ ಜಿಲ್ಲೆಯಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡ್ಬೇಕಂತ ಒತ್ತಾಯಿಸ್ತೇವೆ. ಇನ್ನು ಮೂರನೇ ಮೂರನೇದಾಗಿ ವಸತಿ ಸೌಕರ್ಯಗಳನ್ನ ಸಾವಿರಾರು ಮನೆಗಳನ್ನ ಸರ್ಕಾರ ಮಂಜೂರು ಮಾಡ್ತೈತಿ. ಆದ್ರೆ ನಿಜವಾಗಿ ವಸತಿ ಹಿಂದ್ರೆ ಅವು ಸಿಗಾನಿಲ್ಲ. ಅಲ್ಲಿ ಅಕ್ರಮ ಆಗಿ, ಆ, ಭ್ರಷ್ಟಾಚಾರ ಆಗಿ ಯಾರಿಗೆ ಜಮೀನು ಅದಾವ ಅಂಥವ್ರಿಗೆ ಆ ವ- ವಸತಿಗಳು ಸಿಗ್ತಾ ಇದ್ದಾವೆ. ಅದಕ್ಕಾಗಿ ಆ ತಾರತಮ್ಯದ ಅದು ಹೋಗಬೇಕು ಮತ್ತು ಯಾರಿಗೆ ವಸತಿ ಇಲ್ಲ ಅಂಥವ್ರಿಗೆ ಮಾತ್ರ ಸಿಗಬೇಕಂತ ಈ ಮೂಲಕ ನಾವು ಒತ್ತಾಯಿಸ್ತೇವೆ.
ಸರ್, ಇದು ಎಲ್ಲಾಗಿದೆ ಸರ್ ಇದು?
ವಸತಿ ಇದ್ದವ್ರಿಗೆ ಸಿಕ್ಕದ ಎಲ್ಲಾಗಿದೆ ಅದು?
ಹುಬ್ಳಿ ಒಳಗೆ ಆಗ್ಯದಲ್ಲ, ಬೇಕಾದಷ್ಟು ಆಗೈತೆ. ನಮಗೇನು ಯಾರ್ದು ಮುಲಾಜಿಲ್ಲ. ಹುಬ್ಳಿ ಒಳಗೆ ಅದಾವು, ಸಾವಿರ ಮನೆಗಳು ಮಂಜೂರು ಮಾಡಿದ್ರು. ಅಲ್ಲಿ ಜ ಮನೆ ಇಲ್ಲದವ್ರಿಗೆ ಯಾರಿಗೂ ಸಿಕ್ಕೇ ಇಲ್ಲ ಅವ. ಎಲ್ಲ ಮನೆ ಇದ್ದವ್ರು ಅದಾರ, ಅವ್ರು ಅಲ್ಲಿ ಇರೋದು ಇಲ್ಲ. ಅದ್ನ ಯಾರಿಗಾರ ಬಾಡಿಗೆ ಕೊಟ್ಟು ಹೋಗಿಬಿಡ್ತಾರೋ. ಮನೆ ಇಲ್ಲದವ್ರು ಹಂಗೆ ಒದ್ದಾಡ್ತಾರೆ. ಅದಕ್ಕಾಗಿ ಅದೆಲ್ಲ ಸರಿಪಡಿಸ್ಬೇಕು, ಸಂಬಂಧಪಟ್ಟ ಶಾಸಕರು ಅದನ್ನು ಸರಿಪಡಿಸ್ಬೇಕು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಲಕ್ಷ್ಮಣ್ ದೊಡ್ಮನಿ, ಡಿ ಎಸ್ ಎಸ್ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ಸದಸ್ಯರು, ಬೆಂಗಳೂರು.